Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಬಂದು ವೀಡಿಯೋ ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತಂದರೆ ನಮ್ಮ ಗದ್ದೆಗೆ ಬಂದಿದ್ದೀವಿ. ನಮ್ಮ ಬಾವ ಬಂದು 5 ಎಕರೆ ಜಮೀನಿಗೆ ಭತ್ತ ಹಾಕಿದ್ದಾರೆ. ನೋಡಿ, ತಾಯಿ ಭೂತಾಯಿ ಎಷ್ಟು ಚೆಂದಾಗಿ ಹಚ್ಚ ಹಸುರಿಂದ ಕಂಗೊಳಿಸ್ತಾ ಇದ್ದಾಳೆ. ಮತ್ತು ಹಾಗೆ ಬಂದು ಈ ವಾತಾವರಣ ಅಂತೂ ತುಂಬಾ ಬ್ಯೂಟಿಫುಲ್ ಆದಂಥ ವಾತಾವರಣ. ಇಂಥ ಒಂದು ವಾತಾವರಣ ನೋಡೋಕ್ಕೆ ಸಾಧ್ಯ ನಾವು ಇಂಥ ಒಂದು ಹಚ್ಚ ಹಸಿರನ್ನ ನೋಡೋಕ್ಕೆ ಸಾಧ್ಯ. ಮಳೆಗಾಲ ಬಂತು ಅಂದ್ರೇ ಮಾತ್ರ ನಾವು ಇದು ಗೌರಿ ಹಬ್ಬ ಕಳೆದ ಮೇಲೇ ನಾವು ಇಂಥ ಒಂದು ಹಚ್ಚ ಹಸಿರನ್ನ ನೋಡೋಕ್ಕೆ ಚಾನ್ಸು ಫ್ರೆಂಡ್ಸ್. ಈ ಚಳೀಲಿ ಈ ಮಳೇಲಿ ಇಂಥ ಒಂದು ವಾತಾವರಣ ನೋಡ್ತಾ ಇದ್ದರೆ ಹರಿಯೋ ನೀರು ಎಂಥ ಒಂದು ಗಮ್ಮತ್ತು ಕೊಡುತ್ತೆ, ಅಷ್ಟು ಒಂದು ಮನಸ್ಸಿಗೆ ಹಿತ ಕೊಡುತ್ತೆ. ಎಷ್ಟು ಖುಷಿ ಆಗುತ್ತೆ ಅಂದರೆ ಅಲ್ಲಿಂದ ಎದ್ದೋಗೋಕ್ಕೆ ಮನಸ್ಸೇ ಕೊಡೋಲ್ಲ ನಮಗೆ. ಸೀದಾ ಇಲ್ಲೇ ಕೂತ್ಕೊಂಬಿಡೋಣ ಅಂತ. ಬೆಳಗಿನ ಜಾವ 6 ಗಂಟೆಯಿಂದ 8 ಗಂಟೆವರೆಗೂ ಫ್ರೆಂಡ್ಸ್ ಈ ಒಂದು ವಾತಾವರಣದಲ್ಲಿ ಕೂತ್ಕೊಂಡ್ರೆ ಖಂಡಿತ ಮೈಂಡಲ್ಲೇ ಎಷ್ಟು ಫ್ರೆಶ್ ಅಪ್ ಆಗುತ್ತೆ ಅಂದರೆ ನಮ್ಮ ಸಿಟಿ ಒಳಗೂ ನಮಗೆ ಇಂಥ ಒಂದು ಫ್ರೆಶ್ನೆಸ್ ಸಿಗಲ್ಲ. ಕೋಟಿ ಕೊಟ್ಟರು ನಮಗೆ ಇಂಥ ಒಂದು ಗಾಳಿ, ಇಂಥ ಒಂದು ಸೌಂಡು, ಹಕ್ಕಿಗಳದ್ದು ಚಿಲಿಪಿಲಿ ಸೌಂಡು, ಮತ್ತು ಹಾಗೆ ಹರಿಯೋ ನೀರ್ದು ಜುಳು ಜುಳು ಇದು ನಾವು ಗದ್ದೆಗೆ ನೀರು ಬಿಡ್ತೀವಲ್ಲ, ಆವಾಗ ಗದ್ದೆ ಒಳಗೆ ಹಚ್ಚ ಹಸಿರು ಹೇಗೆ ಕಾಣಿಸ್ತಾ ಇರ್ತದೆ ಅಂದರೆ ಎಷ್ಟು ಒಂದು ಮನಸ್ಸಲ್ಲಿರೋ ಎಂಥ ಒಂದು ನೋವುಗಳನ್ನ ಮರೆಸುವಂಥ ಜಾಗ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಂಥ ಒಂದು, ಯಾಕಂದರೆ ಬೆಳಗಿನ ವಾತಾವರಣನೇ ಆ ಥರ ಮನಸ್ಸಿಗೆ ಎಂಥದ್ರನ್ನಾರು ಮರೆಸುವಂಥ ಒಂದು ಶಕ್ತಿ ಇರುತ್ತೆ. ಹಾಗಾಗಿ ನನಗಂತೂ ಇಂಥ ಪ್ಲೇಸ್ಗಳಂತೂ ತುಂಬಾ ಇಷ್ಟಪಡ್ತೀನಿ. ನಂಗೆ ಹಳ್ಳಿ ವಾತಾವರಣ ಅಂದರೆ ತುಂಬ ತುಂಬ ಇಷ್ಟ ಫ್ರೆಂಡ್ಸ್. ನಂಗೆ ಹಳ್ಳಿಗಿರೋಕ್ಕೇ ಇಷ್ಟಪಡ್ತೀನಿ. ಆದರೆ ಏನು ಮಾಡೋದು, ಕೆಲಸ ಅದು ಇದು ಅನ್ನೋದ್ರ ಮಧ್ಯೆಗೆ ನಮ್ಮನ್ನು ನಾವು ಕಳ್ಕೊಂಬಿಡ್ತೀವಿ. ಈ ಹಳ್ಳೀಲಿ ಸಿಗುವಂಥ ಒಂದು ನೆಮ್ಮದಿ, ಒಂದು ಪ್ರಶಾಂತತೆ, ಮತ್ತು ಹಾಗೆ ಒಂಥರ ಏನೋ ನೆಮ್ಮದಿ, ಜನ ಆಗಲಿ ಎಲ್ಲ ಒಂಥರ ಖುಷಿ ಇರುತ್ತೆ. ಯಾಕಂದರೆ ನಮ್ಮ ಹಳ್ಳಿ ಜನಗಳು ಎಲ್ಲದರಲ್ಲೂ ಸೈ ಅಂತಲೇ ಹೇಳ್ಬೋದು, ಒಗ್ಗಟ್ಟಲ್ಲೂ ಸೈ, ಎಲ್ಲದರಲ್ಲೂ ಸೈ ಇರ್ತಾರೆ. ಮತ್ತು ಹಾಗೆ ಪ್ರೀತಿ ವಿಶ್ವಾಸದಲ್ಲಿ, ಮತ್ತು ಹಾಗೆ ನಮ್ಮ ಹೆಮ್ಮೆಯ ರೈತ ಅಂತ ಹೇಳ್ಕೊಳ್ಳೋಕ್ಕೆ ನಾವು ಹೆಮ್ಮೆ ಪಡ್ತೀನಿ ನಾನು. ಯಾಕೆಂದರೆ ನನ್ನ ಒಂದು ಫ್ಯಾಮಿಲಿ ಎಲ್ಲ ರೈತರ ಫ್ಯಾಮಿಲಿ. ನನ್ನ ಹಸ್ಬೆಂಡು ಅಷ್ಟೇ ರೈತ, ಮತ್ತು ಹಾಗೆ ಬಂದು ನನ್ನ ಒಂದು ರಿಲೇಟಿವ್ ಎಲ್ಲ ಗದ್ದೆ ಜಮೀನು ಎಲ್ಲ ಇಟ್ಕೊಂಡು ಒಂದು ರೈತನ ಫ್ಯಾಮಿಲಿ. ನಾನು ಒಬ್ಬಳು ರೈತನ ಹೆಂಡ್ತಿನೇ. ನಂಗೆ ತುಂಬಾ ಖುಷಿಯಾಗುತ್ತೆ ಇಂಥ ಹಳ್ಳಿಗಳಲ್ಲಿ ಇಂಥ ವಾತಾವರಣ ನೋಡೋಕ್ಕಂತೂ. ನಾನಂತೂ ಈ ಕಾತರ ಕಾಯ್ತಾ ಇರ್ತೀನಿ, ಹಬ್ಬ ಹರಿದಿನ ಬಂದರೆ ಸಾಕು ಅಲ್ಲಿ ಹೇಗೆ ಕಾಲ ಕಳೆಯೋದು, ನಾನು ಅಲ್ಲಿ ಹೇಗೆ ಒಂದು ಹೋಗ್ತೀನೋ ಯಾವಾಗ ಹೋಗ್ತೀನೋ ಅಂತ ಅನ್ನಿಸ್ತಾ ಇರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟು, ಸುಮ್ಮನೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿದೆ ಅಷ್ಟೇ, ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ನಮ್ಮ ಭೂತಾಯಿ. ಆದ್ರೂ ಹಚ್ಚ ಹಸಿರು ತುಂಬಾ ಚೆನ್ನಾಗಿದೆ. ನೀರು ಬಿಡೋಕ್ಕೆ ಬಂದಿದ್ವಿ, ಹಾಗೆ ಒಂದು ವಿಡಿಯೋ ಶೂಟ್ ಮಾಡಿದ್ದಷ್ಟೇ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ ಆಯಿತಾ. ಹಾಗೆ ನಮ್ಮದು ಭೂತಾಯಿ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಒಂದು ಕಮೆಂಟ್ ಹಾಕಿ. ಇಂಥ ವಾತಾವರಣ ಎಷ್ಟು ಚಂದ ಅಲ್ಲ ಫ್ರೆಂಡ್ಸ್. ಬೆಳಗಿನ ಜಾವದಲ್ಲಿ ಯಾವುದೇ ಒಂದು ಗಲಾಟೆ, ಸದ್ದು, ಸೌಂಡು ಏನೂ ಇಲ್ಲದಂತೆ ಪ್ರಶಾಂತವಾದಂಥ ಒಂದು ಜಾಗ ಅಂತಲೇ ಹೇಳ್ಬೋದು. ಬೆಳಗ್ಗೆ ಆದರೆ ಸಿಟಿ ಒಳಗೆ ಬೆಳಗ್ಗೆ ಆಯಿತು ಅಂದರೆ ಗಾಡಿ ಸೌಂಡು, ಸಂಜೆ ಆದರೆ ಗಾಡಿ ಸೌಂಡು. ನೋಡಿ ಇಲ್ಲಿ ಪ್ರಶಾಂತವಾದ ಒಂದು ಜಾಗ ಅಂತಲೇ ಹೇಳ್ಬೋದು. ಬಾಯ್ ಫ್ರೆಂಡ್ಸ್, ವಿಡಿಯೋ ವಾಚ್ ಮಾಡಿ. Thank you so much.